ಮಾಡಿದ್ರಿ ನೀವು ನಿನ್ನೆ ಕಲ್ಲು ತೂರಾಟ ವಿಚಾರವಾಗಿ?
ಅದೇ ಈಗ ಕಲ್ಲು ತೂರಾಟ ಮಾಡಿರೋರು ಆಲ್ಮೋಸ್ಟ್ ಎಂಬತ್ತು ಪರ್ಸೆಂಟ್ ಹೊರಗಡೆಯಿಂದ ಬಂದಿರೋರೆ ಅಂತ ಎಲ್ಲ ಹೇಳ್ತವ್ರೆ. ಹೊರಗಡೆಯಿಂದ ಇಲ್ಲಿ ಇಲ್ಲಿರೋರು ಹೊರಗಡೆ
ಎಲ್ಲ ಸುಳ್ಳು ಸರ್, ಎಲ್ಲ ಒಳಗಡೆ ಇರೋರೇ ಮಾಡ್ತಾ ಇರೋದು.
ಇಲ್ಲಿ ಇಲ್ಲಿರೋರು ಐದು ಜನರು ಹೊರಗಡೆಯಿಂದ ಐದು ಜನ ಕರ್ಸ್ಕೊಂಡೆ ಮಾಡಿರೋ ಸರ್ ಇದು. ಈಗ ಸುಮ್ಮನೆ ಏಕೆ ಏಕೆ ಹೊರಗಡೆಯಿಂದ ಬಂದು ಇಲ್ಲೆಲ್ಲ ಈಗ ನಮ್ಮ ಮೆರವಣಿಗೆ ಹೋಗ್ಬೇಕಾದ್ರು ಕಲ್ಲು ತೂರಾಟ ಆಯ್ತು ಅಲ್ಲಿ ಆ ಮುಸ್ಲಿಂ ಮನೆಯಿಂದಾನೆ. ಅವನು ಒಬ್ಬನ ಮಾತ್ರ ಅರೆಸ್ಟ್ ಮಾಡವ್ರೆ.
ಇದೆಲ್ಲ ದೊಡ್ಡ ದೊಡ್ಡವ್ರ ಕೈವಾಡದಿಂದ ನಡೀತಾ ಇರೋದು ಸರ್
ಇಲ್ಲಿವರೆಗೂ ಅವನ ಮದ್ದೂರೊಳಗೆ ನೋಡೇ ಇಲ್ಲ.
ಬೇರೆ ಯಾರ್ದು
ಇದು.
ಹಾ, ಅವ್ನು ನೋಡೇ ಇಲ್ಲ ಕಲ್ಲು ಎಸ್ತಿರೋನ.
ಇವ ಇವತ್ ನೀವು ಹೋರಾಟ ಮಾಡ್ಬೇಕಾದ್ರೆ ಪೊಲೀಸ್ ಅವ್ರು ನಿಮ್ಮ ಮೇಲೆ ಯಾಕೆ ಲಾಠಿ ಚಾರ್ಜ್ ಮಾಡಿದ್ರು, ಏನ್ ವಿಚಾರಕ್ಕೆ ಮಾಡಿದ್ರು ಅಂತ ಹೇಳ್ತಾರೆ.
ಅದೇ ನಾವು ಅಲ್ಲಿ ಮುಸ್ಲಿ ಇದು ಅಲ್ಲಿ ಇರ್ತಾ ಮಾತಾಡೋದು
ಸಾಬ್ರು ಸಿಗ್ಲಿಲ್ಲ, ಮುಸ್ಲಿಮ್ಸ್ ಅವ್ರು ಸಿಗ್ಲಿಲ್ಲ.
ಸರ್ ಅದೇ ಹೇಳ್ತಾ ಇದೀವಲ್ಲ, ಪೊಲೀಸ್ ಅವ್ರಿಗೆ ಯಾರ್ ಸಿಕ್ಕಿದ್ರು ಒಂದೇನೆ, ಒಳ್ಳೆಯವರು ಒಂದೇ ಕೆಟ್ಟವ್ರು ಒಂದೇ.
ಮಸೀದಿ ಹತ್ರ ನಾವು ಹೋಗಕ್ಕೆ ಮಸೀದಿ ಹತ್ರ ಅಲ್ಲಿ ಹೋಗಿ.
ಅವ್ರಿಗೆ ಹೊಡಿಬೇಕಾಗಿರೋದು ಪೊಲೀಸ್ ಅವ್ರಿಗೆ. ಅವ್ರು ಬಂದಿರೋದು, ಅವ್ರು ಪೊಲೀಸ್ ಕೆಲ್ಸಕ್ ಬಂದಿರೋದು, ನ್ಯಾಯ ರೀತಿಗೆಲ್ಲ ಪೊಲೀಸ್ ಕೆಲ್ಸಕ್ ಬಂದಿರೋದು. ಇದೇ ತರ ಹೋದ್ ವರ್ಷದಲ್ಲಿ ಒಂದ್ ಹುಡುಗನ್ಗೆ ಇಲ್ಲಿ ರಕ್ತ ಬರೋಂಗ್ ಹೊಡೆದ್ರು. ನಾನ್ ನ್ಯಾಯ ಬೇಕು ನ್ಯಾಯ ಬೇಕು ಅಂತ ಇದೇ ರೋಡಲ್ಲಿ ನಾನು ಕೇಳ್ದೆ ನಾನು. ಆದ್ರೂ ಅವನು ನನ್ ಮಗ ಅಲ್ಲ. ನೀವು ನ್ಯಾಯಕ್ಕೆ ರಕ್ಷಣೆಗೆ ಬಂದಿದ್ದೀರಿ, ಪೊಲೀಸ್ನವರು ರಕ್ಷಣೆ ಕೊಡ್ಬೇಕು ಹೊರ್ತು ಯಾರ ಕೈ ಯಾರ್ ಕೈ ಸಿಗ್ತಾರ ಅವ್ರನ್ನ ಹೊಡೆಯೋದಲ್ಲ ಸರ್, ಹೊಡೆಯೋದಲ್ಲ.
ನಿನ್ನೆ ಕೊಡ್ಲಿಲ್ವಾ?
ಅವ್ರು ಯಾರು ಒಳ್ಳೆಯವರು ಯಾರು ಕೆಟ್ಟವ್ರು ಅಂತ ನೋಡಿ ಹೊಡಿಬೇಕು. ಏಟ್ ತಿಂದಿರೋ ಅವನ್ಗೆ ಹಿಡ್ಕೊಂಡು ಹೊಡಿತಾರೆ ಅವರು ಪೊಲೀಸ್ನವರು, ಗೊತ್ತಾ?
ಇವತ್ ಬೆಳಗ್ಗೆ ಲಾಠಿ
ಕೇಳಿದ್ರ ಆ ರಕ್ಷಣೆ ಕೊಟ್ಟವ್ರೆ ಅಂದ್ರೆ ಯಾರು ಯಾರ್
ನಿನ್ನೆ ನಿನ್ನೆ ಕೊಡ್ಲಿಲ್ವಾ ಪೊಲೀಸ್ ಅವ್ರ ರಕ್ಷಣೆ?
ಏನ್ ರಕ್ಷಣೆ ಕೊಟ್ಟಿದಾರ ಸರ್ ಅವ್ರು?
ಗಲಾಟೆ ಮಾಡವ್ರೆ ಯಾರ್ ಗಲಾಟೆ ಮಾಡ್ಲಿಲ್ಲ ಅಂತ ನೋಡಿ ಕೊಡ್ಬೇಕು ಸರ್.
ಏನ್ ಕೊಟ್ಟಿದಾರ? ಆ ಮುಸ್ಲಿಂ ರಕ್ಷಣೆ ಕೊಟ್ಟಿರ, ನಮ್ಗ್ ಕೊಟ್ಟಿದಾರ
ಯಾರ್ ಸಿಗ್ತಾರ ಅವ್ರಿಗೆ ಹೊಡೆದ್ ಬಿಡೋದಾ?
ಹೇಳಿ ಹೇಳಿ
ಸರ್? ನಮ್ಗ್ ರಕ್ಷಣೆ ಕೊಟ್ಟಿದಾರ? ನಾನು ಇಷ್ಟು ಗಲಾಟೆ ಇತ್ತು, ಎರಡು ಅವರ್ ಸುಮ್ಮನೆ ಇದ್ರ ಎಲ್ಲ ಸರ್ ಹೋಗುದು. ಏನ್ ರಕ್ಷಣೆ ಕೊಟ್ಟಿದ್ರ ನಮ್ಗೆ? ಏನ್ ಕೊಟ್ಟಿದ್ರ? ಬೆಳಿಗ್ಗೆ ನಮಗ್ ಲಾಠಿ ಚಾರ್ಜ್ ಮಾಡಿದ್ರ.
ಹೋದ್ ವರ್ಷ ನೋಡಿ ಇದೇ ಹುಡ್ಗನ್ಗೆ ಹೊಡೆದಿ ರಕ್ತ ಬರ್ಸವ್ರೆ.
ಇರೇ ಇರೇ ಮಾತಾಡ ಸರ್. ನಿನ್ನೆ ಅವ್ರು ಇದ್ಮೇಲೆ ಆಯ್ತು, ನಾವೇನ ಸರ್ ಸರ್ ಇರೋ ಒಂದ್ ನಿಮಿಷ ಮಾತಾಡಿ ಮಾತಾಡಿ ಸರ್. ನೆನ್ನೆ ಇದ್ಮೇಲೆ ಐತೆ ಅವ್ರದ್ದು. ನಾವೇನ ಏನ್ ಅವ್ರಿಗೆ ಏನ್ ತಪ್ಪು ಮಾಡಿದ್ಮಾ ನಿಂತ್ಕೊಂಡ್ ನೋಡ್ತೇವೆ ನಾವು.
ಪೊಲೀಸರು ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ.
ನಿನ್ನೆ ಅಕ್ಕ ಇರೇ, ನಿನ್ನೆ ಈ ಗಲಾಟೆ ಇದ್ದಲ್ಲ ಸರ್, ಸರಿ ಅದು
ಅವರು ಒಳ್ಳೆಯವರು ಹೋಮ್ ಗಾರ್ಡ್ ಕೆಲ್ಸಕ್ಕೆ ಹೋಯ್ತಾರಲ್ಲ ಅವರು
ಸರ್. ನಿನ್ನೆ ಅವ್ರ ಇಲ್ ಮೇಲೆ ಇರ್ತಾರೆ, ನಾವೇನ್ ಗಲಾಟೆ ಮಾಡಿದ್ಮಾ? ಸರ್ ಕೈ ಕಡೆ ನಿಂತು ಅವ್ರು ನಿನ್ನೆ ಗಣಪತಿ ಬರ್ಬೇಕಾರೆ ಹೊಡಿಬೋದು ಅದು. ಏನ್ ಸರ್?
ಸರ್, ಬೆಳಗ್ಗೆ ದೌರ್ಜನ್ಯ ಮಾಡಿದ್ರು. ಮಹಿಳೆ ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡಕ್ ಯಾರು ಅಧಿಕಾರ ಕೊಟ್ಟಿದ್ದಾರೆ?
ಇರಿ ಸರ್, ಬೇಡ ಸರ್, ಇರಿ ಸರ್ ಒಂದ್ ನಿಮಿಷ
ಬೆಳಗ್ಗೆ ಲಾಠಿ ಚಾರ್ಜ್ ಮಾಡಿದಾಗ ಪುರುಷರ ಹೊಡಿಲಿ ಬೇಡ ಅನ್ನಲ್ಲ, ಮಹಿಳೆಯರಿಗೆ ಯಾಕೆ ದೌರ್ಜನ್ಯ ಮಾಡಿದೆ ಅಂತ ಪರ್ಮಿಷನ್ ಕೇಳ್ತಾ ಇರೋದು ನಾನು.
ಇರಿ ಸರ್, ನಾ ಮಾತಾಡ್ತೀನಿ ಸರ್, ನಾ ಮಾತಾಡಿದೀರಿ ಸರ್, ನಾ ಮಾತಾಡ್ತೀನಿ ಸರ್.
ಒಂದ್ ಲೇಡೀಸಿಗೂ ಹಿಡ್ಕೊಂಡು ಹೊಡೆದವ್ರೆ.
ಸರ್ ಅಕ್ಕ ಇರಿ ಒಂದ್ ನಿಮಿಷ ಮಾತಾಡ್ತೀನಿ.
ಹೇಳಿ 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 ಯಾರಿಗೆ ಹೊಡೆದ್ರು?
ಅಲ್ಲಲ್ಲಿ ಯಾರ್ ಹೊಡಿತಾರೆ ಯಾರ್ ಹೊಡೆಯೋದಿಲ್ಲ ಅಂತ ಗೊತ್ತಿಲ್ಲ ಸರ್.
ಅಕ್ಕ ಒಂದ್ ನಿಮಿಷ ಮಾತಾಡ್ತೀನಿ
ಒಂದ್ ನಾಲ್ಕ್ ವ್ಯಾನ್ ಬಂದ್ ನಾನೇ ಡ್ಯಾನ್ಸ್ ಮಾಡ್ಕೊಂಡು
ನೀವು ಹೋಗಿದ್ರ ಹೋರಾಟಕ್ಕೆ ಬೆಳಗ್ಗೆ?
ಸರ್. ಬೆಳಗಿಂದ ನಿಂತೀವಿ
ಹುಡುಗರ ಜೊತೆಲಿ ಡ್ಯಾನ್ಸ್ ಮಾಡ್ಕೊಂಡ್ ಬೆಳಿಗ್ಗೆ ಹೋಗಿಲ್ಲ ಸರ್,
ಬೆಳಗ್ಗೆ ಬೆಳಗ್ಗೆ ಹೋರಾಟ
ಸರ್, ಬೆಳಗಿನ ಸಾಯಂಕಾಲ ನಿಂತೀವಿ ಸರ್.
ಕೆಲ್ಸಕ್ಕೆ ಹೋಗಿಲ್ಲ. ನೆನ್ನೆ
ನೀವಿದ್ರಾ?
ಇದು ನಾವಿದ್ದೆ ಒಂದ್ ಮಾತು ಹೇಳ್ತೀನಿ ಕೇಳಿ.
ನೆನ್ನೆ ನಡೆದಿತ್ತು.
ಇದು ದೌರ್ಜನ್ಯ ಅವರು ಇದ್ಮೇಲೆ ನಾವು ಸಾಥ್ ಕೊಟ್ಟು ಬೋಳಿ ಮಕ್ಳು ಅದ್ ಮಾಡ್ಬೋದ ಆ ಕೆಲ್ಸವಾ? ಏನ್ ನಾವೇನ್ ಕಮ್ಮಿ ಅವ್ರಿಗೇನ್ ತಪ್ಪು ಮಾಡಿದ್ವಾ? ಕಲ್ಲು ಹೊಡೆದೇನ ಅವರು? ಆ ನಮ್ದು ತಪ್ಪಿದ್ರೆ ಮಾತಾಡಿ. ಬೆಳಗಿಂದ ಲಾಠಿ ಚಾರ್ಜ್ ಮಾಡಿದ್ರೆ ಮಾಡ್ಬೋದಾ? ಹೆಂಗ್ಸ್ರ ಮಕ್ಳೆಲ್ಲ ಹೊಡೆದ್ರ ಅವರು, ಮಾಡ್ಬೋದಾ ಹೇಳಿ? ಅದ್ ಮಾಡೋಣ ಸರ್, ತಪ್ಪಲ್ಲ ಸರ್. ನಮ್ಮಿಂದ ಏನ್ ತಪ್ಪಾಗಿದ್ರೆ ಮಾಡ್ಲಿ. ನಾವ್ ಇಷ್ಟ ಅವ್ರಿಗೆ ಒಳ್ಳೆ ಸಪೋರ್ಟ್ ಮಾಡಿದ್ರು ಬೋಳಿ ಮಕ್ಳು ಇಷ್ಟ ಮಾಡ್ತಾರಂದ್ರ ಬೆಳಗ್ಗೆ ನಾವ್ ಯಾಕೆ ಬಿಡ್ಬೇಕು ಅವ್ರ? ಆ ನಮ್ಮವ್ರು ನಮ್ಮವ್ರ ಹತ್ರ ವ್ಯವಹಾರ ಮಾಡ್ಬೇಕು. ಈ ಸುಳ್ಳ ಮಕ್ಳ ಹತ್ರ ಮಾಡಿ ಮಾಡಿ ನಮ್ಮವ್ರು ನಮ್ಮ ಕಮ್ಮಿ ಮಾಡ್ತಾರ ಹೇಳ. ಏ ಸುಳ್ಳು ತರ ತಪ್ಪ ಸರ್ ಅದು?
ಸರ್, ಒಂದೇ ಹೇಳೋದು, ಭಾರತ್ ಮಾತಾಕಿ ಜೈ, ಸಾಬ್ರು ಸೂಳೆ ಮಕ್ಳು ಸುಟ್ಟಾಕಿ ಜೈ, ಅಷ್ಟೇ. ನಾನ್ ಕೇಳ್ತಾ ಇರೋದು ಇಷ್ಟೇನೆ.
ಸರ್, ನಾವು ವ್ಯವಹಾರ ಮಾಡ ನಮ್ಮವ್ರ ಹತ್ರ ನಾವು ವ್ಯವಹಾರ ಮಾಡಿದ್ರೆ ಏನಿಲ್ಲ ಸರ್.
ಹಾ.
ಸೋಳ ಮಕ್ಕಳು ಹಿಂಗ್ ಮಾಡ್ತಾರ ಸರ್. ಇಲ್ಲಿ ಗಂಟ ಗಲಾಟೆನೇ ಇರಲ್ಲ. ಗಲಾಟೆ ಇತ್ತ ಸರ್? ಇಲ್ಲಿ ಗಂಟ ಗಲಾಟೆ ಇತ್ತ? ಇಲ್ಲಿ ಗಂಟ ಗಲಾಟೆ ಯಾಕೆ ಮಾಡ ಇವ್ರು? ಏನ್ ಸರ್, ಇಲ್ಲಿ ಗಂಟ ಮದ್ದೂರಲ್ಲಿ ಇಲ್ಲಿ ಗಂಟ ಗಲಾಟೆ ಇರಲ್ಲ.
ಸರ್, ನಾನ್ ಮದ್ದೂರಲ್ಲಿ ಹುಟ್ಟಿ ನನಗೆ ಐವತ್ತು ವರ್ಷ ಆಯ್ತಾ ಇದೆ. ಇದೇ ಊರಲ್ಲಿ ಹುಟ್ಟಿ ನಾನು ಐವತ್ತು ವರ್ಷ ಆಯ್ತಾ ಇದೆ.
ಈ ಬೋಳಿ ಮಕ್ಳು ಇವಾಗ ಮಾಡ್ತಾವ್ರ ಅಂದ್ರೆ ನಮ್ಮ ಅಂದ್ರೆ ನಾವು ಸೋಂಬೇರಿಗಳು ನಾವು, ಆ ನರಸತ್ತೋಗಿ ನಾವು ಅಲ್ವಾ?
ಒಂದ್ ದಿವಸನೇ ಈ ತರ ಗಲಾಟೆ ಆಗಿರ್ಲಿಲ್ಲ.
ಅಣ್ಣ.
ಒಂದು ನಮ್ಮ ಕುಮಾರಸ್ವಾಮಿ ಅಭಿಮಾನಿ ಈ ಎನ್ಕೆ ಗೆಲ್ಸ್ಬೇಕು. ಕಾಂಗ್ರೆಸ್ ಯಾವ ಕಾರಣಕ್ಕೂ ಉಂಡು ತಕ ಗಣೇಶ್ ಮಠ ಇಲ್ಲ ಬಿಜೆಪಿ ಹಾಕ್ತೀವಿ ಓಟ. ಕಾಂಗ್ರೆಸ್ ಮಠ ಓಟ ಓಟ ಓಟಕಲೇಮೋ ಲೇಡೀಸ್ ಹಾಕ್ತೀವಿ. ನಮ್ಗೆ ಇದು ಕಲ್ ತಗೋ ದುಡ್ಡು ತಗದ ಜನಕ್ಕೆಲ್ಲ ತೊಂದರೆ ಆಗದ.
ತೊಂದ್ರೆ ಆಗದು.
ಪೊಲೀಸ್ನವರಿಗೆ ಇವರು ನಡೆಸ್ಗಳಿಗೆ ಓಟಾರ.